ಹಿಂದ ವೃಂದಾವನ.
ಅಳ್ತಾ ಇದಾರೆ ಕಣ ಈ ಕಡೆ.
ಸ್ವಲ್ಪ ದಾರಿ ಬಿಡ್ರಿ.
ಆರು ಜನ ಇದೀವಿ ಅಷ್ಟೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ. ಮಠಗಳ ಭಕ್ತರಿಗೆ ಸಂತೋಷ ಆಗಿದೆ. ಮುಂಬರುವ ದಿನಗಳಲ್ಲಿ ಬರ್ತಕ್ಕಂಥ ಆರಾಧನೆಗಳನ್ನು ಇದೇ ತರ ಆಗುತ್ತಾ?
ಸ್ವಲ್ಪ
ವಿಷಯ ಹೇಳ್ತೀನಿ. ಈಗ ಯಾವುದೇ ಪ್ರಶ್ನೆಯನ್ನ ವಿಶೇಷವಾಗಿ ಇಲ್ಲಿ ನಾವು ಉತ್ತರಿಸೋದು ಬೇಡ. ಯಾಕೆ ಅಂತಂದ್ರೆ ಒಟ್ಟಿನಲ್ಲಿ ಸೌಹಾರ್ದಯುತವಾಗಿ ಇಲ್ಲಿಯ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಡ್ಬೇಕು ಅನ್ನುವಂಥದ್ದು ಉಭಯ ಸ್ವಾಮಿಗಳ ಮತ್ತು ಮಠದ ಅಭಿಪ್ರಾಯವಾಗಿದೆ. ಅದು ದೇವರು ಮತ್ತೆ ಪದ್ಮನಾಭ ತೀರ್ಥರ ಮೊದಲಾಗಿರ್ತಕ್ಕಂಥವ್ರು ಅನುಗ್ರಹ ಮಾಡಿ ಯೋಗ್ಯವಾದ ರೀತಿಯಲ್ಲಿ ಮಾಡಿಸ್ತಾರೆ.
ಕಳೆದ ಬಾರಿ ಮದ್ರಾಸ್ನಲ್ಲಿ ಆಗಿತ್ತು. ಅದೇ ಈಗ ಹಾಗೆ ಕಂಟಿನ್ಯೂ ಆಗಿ ಏನಾಗಿದೆ ಭಕ್ತರಲ್ಲಿ.
ಒಂದು ವಿಷಯ ಹೇಳ್ತೀನಿ. ಈಗ ನ್ಯಾಯಾಲಯದ ವಿಷಯವನ್ನ ಈಗ ಈ ಹಂತದಲ್ಲಿ ಇಲ್ಲಿ ಹೊರಗೆ ನಾವು ಮಾತನಾಡಬಾರ್ದು. ಆದ್ದರಿಂದ ಸೌಹಾರ್ದವಾದಂತಹ ವಾತಾವರಣ ಏರ್ಪಡುತ್ತೆ ಅಂತಂಬುದನ್ನು ಅಷ್ಟು.
ಅಲ್ಲ, ಈಗ ಮುಂದೆ ಬರ್ತಕ್ಕಂಥ ಆರಾಧನೆಗಳನ್ನ ಇಬ್ರು ಸೇರಿ ಮಾಡ್ತೀರಾ?
ಗುರುಗಳು.
ನಮ್ಮ ಅಭಿಪ್ರಾಯವೂ ಅಷ್ಟೇ ಇದೆ. ಎಲ್ಲ ಇವುಗಳನ್ನು ಒಂದು ಪ್ರೀತಿಯಿಂದ ನಾವು ಮಾತನಾಡಿ ಬಗೆಹರಿಸಿಕೊಳ್ಳುವ ಹಂತದಲ್ಲಿ ನಾವು ಸೇರ್ತಾ ಇದ್ದೀವಿ. ಇದು ಎಷ್ಟೋ ವರ್ಷಗಳ ವ್ಯಾಜ್ಯ ಆದದ್ದರಿಂದ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಚೆನ್ನೈಯಲ್ಲಿ, ಬೆಂಗಳೂರಲ್ಲಿ ಇದು ಮೂರನೇ ಸಲ ಸಮಾಗಮ ಆಗ್ತಾ ಇದೆ. ಸಮಾಗಮ ಆಗ್ತಾ ಇದ್ದ ಹಾಗೆ ನಾವು ಒಂದೊಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀವಿ. ಅದು ಇದೀಗ ಶ್ರೀಗಳವರು ಹೇಳಿದ ಹಾಗೆ ಅದನ್ನು ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಒಳ್ಳೆಯ ಸುದ್ದಿಯನ್ನು ತಿಳಿಸ್ತೀವಿ. ಸ್ವಲ್ಪ ಸಮಾಧಾನದಿಂದ ಎಲ್ಲ
ಶ್ರೀಗಳು ಹೇಳಿದ್ರು ಸನಾತನ ಹಿಂದೂ
ನಾವೆಲ್ಲರೂ ಒಂದಾಗಬೇಕು ಅನ್ನೋದೇ ನಮ್ಮೆಲ್ಲರ ಅಪೇಕ್ಷೆ. ಅವಶ್ಯವಾಗಿ ಶೀಘ್ರದಲ್ಲಿ ಒಳ್ಳೆಯ ಸುದ್ದಿ.
ಮುಂದಿನ ಆರಾಧನೆಗಳನ್ನ
ಒಂದಾಗೋದಲ್ಲ, ಈಗಲೇ ನಾವೆಲ್ಲರೂ ಒಂದಿದ್ದೇವೆ. ಕೆಲವು
ವಿಷಯಗಳು ಒಂದಾಗತ್ತೆ.
ಅಲ್ಲ, ಉಭಯ ಶ್ರೀಗಳಲ್ಲಿ ಹೊಂದಾಣಿಕೆ ಇದೆ, ಬೇರೆ ರೀತಿ ಗೊಂದಲ ಆಗಬಾರ್ದು ಅಂತ.
ಅಲ್ಲ, ಮುಂದಿನ ಆರಾಧನೆಗಳನ್ನ
ವಿಷಯ ಬೇಡ.
ಪ್ರಶ್ನೆಗಳಿಗೆ ಉತ್ತರಗಳನ್ನೆಲ್ಲ ಆಮೇಲೆ ಹೇಳ್ತೀವಿ. ಸೌಹಾರ್ದಯುತವಾಗಿ ಮಾಡಿ ಸಮಾಜಕ್ಕೆ ಎಲ್ಲವೂ
ಅಲ್ಲ, ಅದೇ. ಮುಂದಿನ ಆರಾಧನೆಗಳನ್ನ ಇಬ್ರು ಸೇರಿ ಮಾಡ್ತೀರಾ ಅಥವಾ ಹೇಗೆ?
ಬೇಗ, ಆದಷ್ಟು ಬೇಗ ಸಮಸ್ಯೆ ಎಲ್ಲ ಸೂಕ್ತವಾದ ಪರಿಷ್ಕಾರವ ಆಗತ್ತೆ.
ಅಲ್ಲ, ಆರಾಧನೆಗಳು ಇಬ್ರು ಸೇರಿ ಮಾಡ್ತೀರಾ ಹೇಗೆ?
ಇವತ್ತು ಮಾಡಿದೀವಲ್ಲ ಇವತ್ತು.
ಅಲ್ಲ, ಇವತ್ತು ಒಂದೂವರೆ ದಿನ ನೀವು ಮಾಡಿದ್ರಿ. ಅಲ್ಲ, ಒಂದೂವರೆ ದಿನ ಮಾಡಿದಿರಿ. ಮುಂದೆ ಮುಂದೆ 3 ದಿನ
ನಾವು ಮಾತಾಡ್ಲಿಕ್ಕೆ ಬಿಟ್ರೆ ತಾನೇ ನಾವು ಯಾವಾಗ
ಏ, ಬಿಡ್ತೀವಿ ಬಿಡ್ತೀವಿ. ಏ, ಹಂಗೆಲ್ಲ ಗುರುಗಳೇ.
ಅಪ್ಪಣೆ ಕೊಡಿ ಬುದ್ಧಿ.
ಒಳ್ಳೇದಾಗ್ಲಿ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.